ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ತಮ್ಮ ಮನೆಯಲ್ಲಿರುವಂತಹ ಎಲ್ಲ ವಿಘ್ನಗಳು ಕೂಡ ದೂರ ಆಗಬೇಕಂತೇಳೆಂದರೆ ಈ ಸಾರಿ ಗಣೇಶ ಚತುರ್ಥಿಯಲ್ಲಿ ಈ ಒಂದು ಸಣ್ಣ ಕೆಲಸವನ್ನು ಮಾಡಿದರೆ ಗಣಪತಿಯ ಸಂಪೂರ್ಣ ಆಶೀರ್ವಾದ ನಿಮಗೂ ಮತ್ತು ನಿಮ್ಮ ಕುಟುಂಬದ ಎಲ್ಲರಿಗೂ ಕೂಡ ಸಲ್ಲುತ್ತಾ ಇರುತ್ತೆ. ಹಾಗಾದರೆ ಏನು ಮಾಡಬೇಕು ಈ ಗಣೇಶ ಚತುರ್ಥಿಯಲ್ಲಿ? ಮುಖ್ಯವಾಗಿ ಗಣೇಶ ಚತುರ್ಥಿಯ ಒಂದು ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಗಣೇಶನನ್ನು ಯಾರಾದರೂ ಕೂಡ ಮನೆಯಲ್ಲಿ ತಾವು ಏನಾದರೂ ಕೂಡಿಸ್ಬೇಕು ಅಥವಾ ಗಣಪತಿಯನ್ನು ಈ ವರ್ಷ ಸ್ಥಾಪನೆ ಮಾಡಬೇಕು ಅಂತೇಳಿ ಅಂದ್ಕೊಂಡ್ರೆ, ಈ ಭಾದ್ರಪದ ಮಾಸದಲ್ಲಿ ಅಂದರೆ ಗಣೇಶ ಚತುರ್ಥಿ ಒಳಗಡೆ ತಮ್ಮ ಮನೆಯಲ್ಲಿ ಏನಾದರೂ ಕೂಡ ಒಂದು ಹೊಸ ಜನನ ಆಗಿದ್ದರೆ ಮಾತ್ರ ತಾವು ಗಣಪತಿಯನ್ನು ಸ್ಥಾಪನೆ ಮಾಡಬೇಕು. ಒಂದು ವೇಳೆ ತಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಹೊಸ ಒಂದು ಜನನ ಆಗಿಲ್ಲ ಅಂದ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಗಣಪತಿಯನ್ನು ಸ್ಥಾಪನೆ ಮಾಡೋದಕ್ಕೆ ಗಣಪತಿ ಆಶೀರ್ವಾದ ಇಲ್ಲ ಅಂಥೇಳಿ ಗಣಪತಿಯ ಒಂದು ಶಕುನ ಹೇಳ್ತಾ ಇರುತ್ತೆ. ಹೊಸದೊಂದು ಜನನ ಆಗಬೇಕು ಅಂದರೆ ಯಾವ ರೀತಿ? ನಿಮ್ಮ ಮನೆಯಲ್ಲಿರುವಂತಹ ಸಾಕು ಪ್ರಾಣಿಗಳಾದಂತಹ ನಾಯಿಗಳಾಗಿರ್ಬೋದು, ಬೆಕ್ಕಾಗಿರ್ಬೋದು, ಮನೆಯಲ್ಲಿ ಕೆಲವೊಂದಿಷ್ಟು ಜನ ಈ ಹಸು ಸಾಕಾಣಿಕೆಯನ್ನು ಕೂಡ ಮಾಡ್ತಾ ಇರ್ತಾರೆ, ಎಮ್ಮೆ ಆಗಲಿ, ಅಂದರೆ ಈ ರೀತಿ ಪಕ್ಷಿಗಳು ಬರೋದಿಲ್ಲ. ಜನನ ಆಗಬೇಕು, ಯಾವುದಾದ್ರೂ ಒಂದು ಜೀವ ಹುಟ್ಟಿತು ಅಂತೇಳಂದರೆ ಈ 4 ದಿನಗಳಲ್ಲಿ ತಾವು ಗಣಪತಿಯನ್ನು ಸ್ಥಾಪನೆ ಮಾಡೋದಕ್ಕೆ ಗಣಪತಿ ಆಶೀರ್ವಾದ ಅಂಥೇಳಿ ಶಕುನಶಾಸ್ತ್ರ ತೋರಿಸ್ತಾ ಇರುತ್ತೆ. ಒಂದು ವೇಳೆ ತಮ್ಮ ಮನೆಯಲ್ಲಿ ಯಾರಾದರೂ ಕೂಡ ಗರ್ಭಿಣಿಯರಿದ್ದರೆ ಈ ಒಂದು 4 ದಿನಗಳಲ್ಲಿ ಅವ್ರಿಗೇನಾದರೂ ಕೂಡ ಡೆಲಿವರಿ ಆಯಿತು ಅಂತೇಳಂದ್ರೂ ಕೂಡ ತಾವು ಮನೆಯಲ್ಲಿ ಗಣಪತಿಯನ್ನು ಸ್ಥಾಪನೆ ಮಾಡ್ಬೋದು. ಗಣಪತಿಯನ್ನು ಸ್ಥಾಪನೆ ಮಾಡಿದ ಆದಮೇಲೆ ಕೆಲವೊಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡಬೇಕು. ಗಣಪತಿಯನ್ನು ತರಬೇಕಾದ್ರೆ ಮಣ್ಣಿನಿಂದ ಮಾಡಿರುವಂತಹ ಗಣಪತಿಯನ್ನೇ ತಂದು ಮನೆಯಲ್ಲಿ ಸ್ಥಾಪನೆ ಮಾಡಿದರೆ ಸಾಕಷ್ಟು ಅಭಿವೃದ್ಧಿ ಆಗ್ತದೆ. ಯಾಕಂದರೆ ಪಾರ್ವತಿ ದೇವಿ ಗಣಪತಿಯನ್ನು ತಯಾರು ಮಾಡಿರುವಂಥದ್ದು ಮೈಯಲ್ಲಿರುವಂತಹ ಒಂದು ಮಣ್ಣಿನಿಂದನೇ. ಹೀಗಾಗಿ ಮನೆಯಲ್ಲಿ ಗಣಪತಿಯನ್ನು ನಾವು ಸ್ಥಾಪನೆ ಮಾಡಬೇಕಾದ್ರೆ ಇವತ್ತು POP ಗಣಪತಿಗಳು ಸಾಕಷ್ಟು ಮಾರುಕಟ್ಟೆಯಲ್ಲಿ ಸಿಗ್ತಾ ಇದ್ದಾವೆ. ಅವು ಕೇವಲ ಸಾರ್ವಜನಿಕ ಗಣಪತಿಯ ಒಂದು ಸ್ಥಳದಲ್ಲಿ ಇಟ್ಟರೆ ಮಾತ್ರ ಒಳ್ಳೆಯದು. ಬಟ್ ಮನೆಯಲ್ಲಿ ಇಡಬೇಕಾದ್ರೆ ಶುದ್ಧವಾಗಿ ಮಣ್ಣಿನಿಂದ ತಯಾರು ಮಾಡಿರುವಂತಹ ಗಣಪತಿಯನ್ನೇ ಸ್ಥಾಪನೆ ಮಾಡಬೇಕು. ಇನ್ನು ಗಣಪತಿಯನ್ನು ಪೂಜೆ ಮಾಡಬೇಕಾದ್ರೆ ಓಂ ಘಂ ಘಂ ಗಣಪತಿಯ ನಮಃ ಎನ್ನುವಂತಹ ಗಣಪತಿಯ ಮೂಲ ಮಂತ್ರವನ್ನು ಸದಾಕಾಲವಾಗಿ ಪಠನೆ ಮಾಡ್ತಾ ಪೂಜೆಯಲ್ಲಿ ನಿರತರಾಗಬೇಕು. ಇನ್ನು ಗಣಪತಿಗೆ ಇಷ್ಟವಾದಂತಹ ಹೂಗಳು ಯಾವುದು? ಕೆಂಪು ಬಣ್ಣದ ಹೂವು, ಕೆಂಪು ಬಣ್ಣದ ಕೆಂಪು ಕಣಗಲೆ ಆಗಿರ್ಬೋದು, ಕೆಂಪು ಜಾಜಿ ಹೂವಾಗಿರ್ಬೋದು, ಜೊತೆಗೆ ಕೆಂಪು ಗುಲಾಬಿ ಹೂವು ಕೂಡ ಗಣಪತಿಗೆ ತುಂಬ ಇಷ್ಟ ಆಗಿರುವಂಥದ್ದು. ಗಣಪತಿಗೆ ಈ ಕೆಂಪು ಬಣ್ಣದ ಹೂಗಳಿಂದ ನೀವು ಏನಾದರೂ ಕೂಡ ಪೂಜೆಯನ್ನು ಸಲ್ಲಿಸಿದರೆ, ಅಷ್ಟೋತ್ತರ ಹೇಳುವಾಗ ಗಣಪತಿಗೆ ನಾವು ಪುಷ್ಪಾರ್ಚನೆಯನ್ನು ಮಾಡಬೇಕಾದ್ರೆ ಕೆಂಪು ಬಣ್ಣದ ಹೂವಿಂದ ಪುಷ್ಪಾರ್ಚನೆ ಮಾಡಿದರೆ ಗಣಪತಿಯ ಶೀಘ್ರ ಆಶೀರ್ವಾದ ನಮಗೆ ದೊರೆಯುತ್ತೆ. ನಾವು ಮಾಡುವಂತಹ ಸರ್ವ ಕೆಲಸಗಳಲ್ಲಿ ಕೂಡ ವಿಘ್ನ ಅನ್ನುವಂಥದ್ದು ಇರೋದೇ ಇಲ್ಲ. ಜೊತೆಗೆ ಗಣಪತಿಯನ್ನು ಪೂಜೆ ಮಾಡಬೇಕಾದ್ರೆ ಗಣಪತಿ ಮುಂದೆ ಸದಾ ಕಾಲವಾಗಿ 2 ದೀಪಗಳನ್ನು ಅಂಟಿಸಬೇಕು. ತಮ್ಮ ಶಕ್ತಿಯ ಅನುಸಾರವಾಗಿ ಮಣ್ಣಿನಿಂದ ಮಾಡಿದಂಥ ಹಣತೆಗಳಲ್ಲಾಗಲಿ ಅಥವಾ ಹಿತ್ತಾಳೆ ಸಮಯಗಳಲ್ಲಾಗಲಿ, ಇನ್ನೂ ತಾವೇನಾದರೂ ಆರ್ಥಿಕವಾಗಿ ಅಭಿವೃದ್ಧಿಯಾಗಿದ್ದರೆ ಅಂದರೆ ಬೆಳ್ಳಿಯ ದೀಪಗಳನ್ನು ಗಣಪತಿಯ ಮುಂದೆ ಹಚ್ಚೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಇನ್ನು ದೀಪಗಳನ್ನು ಹಚ್ಚಬೇಕಾದ್ರೆ ಮುಖ್ಯವಾಗಿ ಕೊಬ್ಬರಿ ಎಣ್ಣೆ ದೀಪ ತುಂಬ ವಿಶೇಷತೆ ಇರುತ್ತೆ. ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಅಂಟಿಸೋದ್ರಿಂದ ಮನೆಯಲ್ಲಿರುವಂತಹ ಸರ್ವ ಪ್ರಾರಬ್ಧ ಕರ್ಮಗಳು ಕೂಡ ದೂರ ಆಗ್ತದೆ, ಮನೆಯಲ್ಲಿ ಸುಖ ಶಾಂತಿ ನೆಲೆಸ್ತದೆ ಮತ್ತು ಗಣಪತಿ ಆಶೀರ್ವಾದ ಬೇಗನೆ ನಮಗೆ ಸಲ್ಲಿಸುತ್ತೆ. ತಾವೇನಾದರೂ ಕೂಡ ಆರ್ಥಿಕವಾಗಿ ಅಭಿವೃದ್ಧಿ ಇಲ್ಲ ಅಂದ ಪಕ್ಷದಲ್ಲಿ ಮಣ್ಣಿನ ಹಣತೆಯಲ್ಲೇ ನಾವು ದೀಪವನ್ನು ಅಂಟಿಸಿದಾಗ ಆ ಹಣತೆಯಲ್ಲಿ ಒಂದು ಸ್ವಲ್ಪ ಬೆಳ್ಳಿಯ ಚೂರನ್ನು ಹಾಕಿ ಕೊಬ್ಬರಿ ಎಣ್ಣೆ ದೀಪವನ್ನು ಹಚ್ಚಬೇಕು. ಇನ್ನು ದೀಪವನ್ನು ಹಚ್ಚಿದಂತಹ ಸಮಯದಲ್ಲಿ 5 ಬತ್ತಿಗಳನ್ನು ಹಾಕಬೇಕು. ತಮಗೆ ಏನಾದರೂ ಕೂಡ ಎಕ್ಕೆ ಗಿಡದಿಂದ ತಯಾರಿಸಿರುವಂತಹ ಬತ್ತಿಗಳೇನಾದರೂ ಸಿಕ್ತು ಅಂತೇಳಂದರೆ 5-5 ಬತ್ತಿಗಳನ್ನು ಒಂದೊಂದು ದೀಪದಲ್ಲಿ ಹಚ್ಚಬೇಕು. ಗಣಪತಿಗೆ ಇಷ್ಟವಾಗಿರುವಂತಹ ನೈವೇದ್ಯ ಬಂದ್ಬಿಟ್ಟು ಬೂಂದಿಯಿಂದ ಮಾಡಿರುವಂತಹ ಲಡ್ಡು ಆಗಿರ್ಬೋದು, ಅಥವಾ ಕರೆಗಡುಬು ಆಗಿರ್ಬೋದು, ಅಥವಾ ಬೆಲ್ಲ ಮತ್ತು ಕೊಬ್ಬರಿಯಿಂದ ತಯಾರು ಮಾಡಿರುವಂತಹ ಮೋದಕನ್ನು ಕೂಡ ನೈವೇದ್ಯವಾಗಿ ಮಾಡಿದರೆ ತುಂಬ ಒಳ್ಳೆಯದಾಗಿರುತ್ತೆ. ಈ ಮೋದಕನ್ನು ಮಾಡಬೇಕಾದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಎಣ್ಣೆಯಲ್ಲಿ ಕರಿಬಾರ್ದು. ಈ ಸ್ಟೀಮಿಂಗಲ್ಲಿ ಅಂದರೆ ಇಡ್ಲಿ ಪಾತ್ರೆಯಲ್ಲೇ ಮೋದಕನ್ನು ತಯಾರು ಮಾಡಿದರೆ ತುಂಬ ಒಳ್ಳೆಯದಾಗಿರುತ್ತೆ. ಕರೆದಂತಹ ಮೋದಕಗಳನ್ನು ತಾವೇನಾದರೂ ಗಣಪತಿಗೆ ನೈವೇದ್ಯವಾಗಿಟ್ಟರೆ ಆರೋಗ್ಯದಲ್ಲಿ ಬಾಧೆ ಬರುವಂತಹ ಸಮಸ್ಯೆ ಇರುತ್ತೆ. ದೀರ್ಘಕಾಲದ ವ್ಯಾಧಿಗಳು ತಮ್ಮ ಕುಟುಂಬದ ಸದಸ್ಯರಿಗೆ ಕಾಡುವಂತಹ ಪರಿಸ್ಥಿತಿ ಇರುತ್ತೆ. ನಾವು ಮನೆಯಲ್ಲಿ ಗಣಪತಿಯನ್ನು ಸ್ಥಾಪನೆ ಮಾಡಿದಾಗ 3 ದಿನ ಆಗಲಿ ಅಥವಾ 5 ದಿನಗಳ ಕಾಲ ಗಣಪತಿಯನ್ನು ನಾವು ಮನೆಯಲ್ಲಿ ಸ್ಥಾಪನೆ ಮಾಡಬೇಕು. ಇನ್ನು ತಾವು ಮೊದಲನೇ ದಿನವಾಗಲಿ ಅಥವಾ ಮೂರನೇ ದಿನವಾಗಲಿ ಅಥವಾ ಐದನೇ ದಿನ ತಾವೇನಾದರೂ ಗಣಪತಿಯನ್ನು ವಿಸರ್ಜನೆ ಮಾಡುವಂತಹ ಸಮಯದಲ್ಲಿ ತಪ್ಪದೆ ಕಡಲೆಕಾಳನ್ನು ಒಂದು ದಿನ ಮುಂಚೆನೇ ನೆನೆಯಿಟ್ಟು ಮರುದಿನ ಕಡಲೆಕಾಳಿಗೆ ಬೆಳ್ಳುಳ್ಳಿ ಉಳ್ಳಿಗಡ್ಡೆಯನ್ನು ಹಾಕದೇನೆ ಆ ಕಡಲೆಕಾಳುಗಳನ್ನು ಸ್ವಲ್ಪ ಒಗ್ಗರಣೆಯಾಗಿ ಕೊಟ್ಟು ಆ ಕಡಲೆಕಾಳನ್ನು ಅಟ್ಲೀಸ್ಟ್ ಒಂದು 21 ಜನಕ್ಕಾದರೂ ಕೂಡ ತಾವು ನೈವೇದ್ಯವಾಗಿ ಹಂಚಿ ಗಣಪತಿಯನ್ನು ಹತ್ತಿರದಲ್ಲಿರುವಂತಹ ಬಾವಿ ಆಗಲಿ, ನದಿ ಆಗಲಿ ಅಥವಾ ಚಿಕ್ಕ ಪುಟ್ಟ ಕೆರೆಗಳಲ್ಲಿ ಹೋಗಿ ಅಲ್ಲಿ ಗಣಪತಿಗೆ ಮತ್ತೆ ಒಂದು ಬಾರಿ ಪೂಜೆಯನ್ನು ಸಲ್ಲಿಸಿ ವಿಸರ್ಜನೆಯನ್ನು ಮಾಡಬೇಕು. ಇಷ್ಟು ನೀವು ಗಣಪತಿ ಆಚರಣೆಯನ್ನು ಮಾಡಿದರೆ ವಿಘ್ನ ವಿನಾಯಕನ ಸಂಪೂರ್ಣವಾದಂತಹ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಸಲ್ತಾ ಇರುತ್ತೆ. ತಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ತಮಗೆ ಸರ್ವ ಸಂಕಷ್ಟಗಳಿಂದ ದೂರ ಮಾಡಿ ಸರ್ವ ಸುಖವನ್ನು ಕೊಡಲಿ, ತಮ್ಮ ಸಂಪತ್ತು ಕೂಡ ಅಭಿವೃದ್ಧಿ ಆಗಲಿ ಅಂತ ನಾನು ಕೋರ್ಕೊಳ್ತೇನೆ. ಈ ವಿಡಿಯೋ ತಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ವಿಡಿಯೋಗಳ ಒಂದು ನೋಟಿಫಿಕೇಷನ್ ಕೂಡ ಬರ್ತಾ ಇರುತ್ತೆ. ಈ ವಿಡಿಯೋ ತಮಗೆ ಇಷ್ಟ ಆದರೆ ತಮ್ಮ ಫ್ರೆಂಡ್ಸ್ಗೆ, ತಮ್ಮ ಬಂಧು ಮಿತ್ರರು ಕೂಡ ಶೇರ್ ಮಾಡ್ತಾ ಬನ್ನಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.